ಸ್ನೇಹಿತರೆ ನಮಸ್ಕಾರ. Mahabharat ರಹಸ್ಯಗಳು ಪ್ರಶ್ನೋತ್ತರ ಸರಣಿ ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಈ ಒಂದು ಸರಣಿಯಲ್ಲಿ ಕೇವಲ ನೀವು ಈ ಒಂದು Mahabharat ರಹಸ್ಯಗಳ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಪ್ರಶ್ನೆಗಳಿದೆ, ಅದನ್ನೇ ನಾವು ತಗೊಂಡು ಉತ್ತರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಪ್ರಶ್ನೆ ಇದೆ. ಸಹನಾ ಗೌಡ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ. ಗುರುಗಳೇ, ನನಗೊಂದು ಪ್ರಶ್ನೆ ಇದೆ. ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ಯಾಕೆಂದರೆ ಹಿಂದಿನ ಜನ್ಮದಲ್ಲಿ ಇನ್ಕಂಪ್ಲೀಟ್ ಆಗಿರೋ ಉದ್ದೇಶವನ್ನು ಪೂರ್ತಿ ಮಾಡ್ಕೊಳ್ಳೋಕ್ಕೆ ನಾವು ಹುಟ್ಟಿದ್ದೀವಿ ಅನ್ನೋದು ವಿಷಯ. ಆದರೆ ಅದು ಯಾವ ಉದ್ದೇಶ ಅಂತ ಈ ಜನ್ಮದಲ್ಲಿ ತಿಳಿಯುವುದು ಹೇಗೆ? ಸೊ ಅದು ಮುಖ್ಯವಾದ ಪ್ರಶ್ನೆ. ಅಂದರೆ ನಮ್ಮ ಜೀವನದ ಉದ್ದೇಶ ಏನು ಅಂತ ಗೊತ್ತಾಗೋದು ಹೇಗೆ ಅನ್ನೋದು.
ಅದೇ ಆ ಥರದ್ದೊಂದು ಮಾತಿದೆ, ಅದನ್ನು ಇಟ್ಟುಕೊಂಡು ಅವರು ಕೇಳ್ತಾ ಇದ್ದಾರೆ ಸಹನಾ ಅವರು. ಯಾವುದೋ ಒಂದು ಉದ್ದೇಶ ಇತ್ತು, ಅದು ಮುಗ್ದಿಲ್ಲ, ಆಮೇಲೆ ಹುಟ್ಟಿದ್ದೀವಿ ಅಂತ ಆ ಮಾತುಗಳು ಇವೆ. ಅಂದರೆ ಹಿಂದಿನ ಜನ್ಮದಲ್ಲಿ ಏನನ್ನೋ ಬಹಳ ಇಷ್ಟಪಟ್ಟು ಅದು ಈಡೇರದೇ ಇದ್ದರೆ ಮುಂದಿನ ಜನ್ಮದಲ್ಲಿ ಅದಕ್ಕೆ ಬೇಕಾಗುವಂತೆ ಹುಟ್ಟುತ್ತೇವೆ ಅನ್ನೋ ತರಹದ ಮಾತುಕತೆಗಳು ಇವೆ. ಆದರೆ ವಿಷಯ ಏನು ಅಂತ ಅಂದರೆ, ಏನನ್ನೋ ತುಂಬ ಆಸೆ ಪಟ್ಟಿದ್ವಿ, ಇಷ್ಟಪಟ್ಟಿದ್ವಿ, ಬೇಕು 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 ಅಂತ ಅನಿಸಿತ್ತು. ಅದು ಸಿಗೋದಕ್ಕೆ ಬೇಕಾಗುವ ಅನುಕೂಲ, ವಾತಾವರಣ, ಸಾಮರ್ಥ್ಯ, ಅವಕಾಶ ಇವುಗಳ ಆ ಜನ್ಮದಲ್ಲಿ ಇದ್ದಿರಲಿಲ್ಲ ಅಂತ ಅಂದಾಗ ಅದನ್ನು ಇನ್ನೊಂದು ಜನ್ಮದಲ್ಲಿ ನಾವು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಒದಗಿ ಬರುತ್ತೆ ಅಂತ ಇದೆ ಅನ್ನೋದು ಸರಿನೇ. ಆದರೆ ಅದು ಬದುಕಿನ ಉದ್ದೇಶ ಅಲ್ಲ ಅನ್ನೋದು ವಿಷಯ. ಅಂದರೆ ಏನೋ ಅಂದ್ಕೊಂಡಿರ್ತೀವಿ ನಾವು, ಅದೇ ಬದುಕಿನ ಉದ್ದೇಶ ಅಲ್ಲ. ಅದನ್ನು ಈಡೇರಿಸೋದಕ್ಕೆ ಹೋಗಬೇಕಾಗಿಲ್ಲ, ಅದನ್ನು ಈಡೇರಿಸ್ಕೊಳ್ಳೋದಕ್ಕೆ ಹೋಗಬೇಕಾಗಿಲ್ಲ ಅಂತ. ಇವತ್ತು ನಮಗೆ ಇನ್ಯಾವುದೋ ಒಂದು ಬದುಕಿನ ಉದ್ದೇಶ ಅಂತ ಅನ್ನಿಸ್ತಾ ಇರ್ಬೋದು, ನಮಗೆ ಇವತ್ತು ಇನ್ಯಾವುದೋ ಒಂದು ಆಸೆ ಇದ್ದಿರ್ಬೋದು, ನಾವು ಅದರ ಹಿಂದೆ ಹೊರಡ್ತೀವಿ, ಅದು ಆಗತ್ತೆ ಯಾವಾಗಲೂ. ನಾವು ಇವತ್ತು ಏನು ಆಸೆ ಪಡ್ತಾ ಇದ್ದೀವೋ ಅದು ಮತ್ತೆ ಈ ಸಲ ಸಿಗದೆ ಇನ್ನೇನೋ ಒಂದು ಸಿಕ್ಕಿರ್ಬೋದು, ಅದು ಹಿಂದಿನ ಜನ್ಮದ ಆಸೆ ಆಗಿರ್ಬೋದು ನಮಗೆ. ಅಂದರೆ ನಾವು ಪಟ್ಟ ಆಸೆಗಳೆಲ್ಲ ಈಡೇರ್ತಾನೆ ಹೋಗುತ್ತೆ, ಯಾವ ಜನ್ಮದ್ದೋ ಗೊತ್ತಿಲ್ಲ ಅನ್ನೋ ಥರ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಹೀಗೆ ಹೋದರೆ ಇದು ಎಂಡ್ಲೆಸ್ ಅಂತ. ಇದು ಅವತ್ತೇನೋ ಅನ್ನಿಸ್ತು, ಅದು ಇವತ್ತು ಬೇಕು ಅಂತ ಅನ್ಸಲ್ಲ ಅಂತ. ನಾನು ಯಾವಾಗಲೂ ಒಂದು ಸಲ ನಮ್ಮ ಗುರುಗಳ ರಾಮಭದ್ರಾಚಾರ್ಯ ಹೇಳೋ ಒಂದು ಕಥೆ ಹೇಳಿದ್ದೆ,
ಹ್ಞೂ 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 ನೆನಪಿದೆ, ಹೌದೌದು.
ನಿಮಗೆ ನೆನಪಿದೆ, ಹಂದಿ ಕತೆ.
ಹ್ಞೂ
ಅವನು ತಂದೆ ಸಾಯೋ ಹೊತ್ತಿನಲ್ಲಿದ್ದ, ವಯಸ್ಸಾಗಿತ್ತು. ಅವನು ಮಗನ ಕರೆದು ಹೇಳ್ದ, ಅವನಿಗೆ ಅದೇನು ತನ್ನ ಮುಂದಿನ ಜನ್ಮದಲ್ಲಿ ಏನಾಗ್ತೀನಿ ಅಂತ ಕಾಣಿಸ್ಬಿಡುತ್ತೆ. ಅವಾಗ ಮುಂದಿನ ಜನ್ಮನೇ ಕಾಣಿಸ್ಬಿಡುತ್ತೆ ಅವನ ಕಣ್ಣಿಗೆ ಸಾಯೋ ಕ್ಷಣದಲ್ಲಿ. ಅವನು ಹಂದಿಯಾಗಿ ಹುಡ್ತಾ ಇದ್ದ.
ಮುಂದಿನ ಜನ್ಮದಲ್ಲಿ ಮಗನ ಕರೆದು ಹೇಳ್ದ, ನೋಡು ನಾನು ಇಷ್ಟು ದೊಡ್ಡ ಮನುಷ್ಯನಾಗಿ ಬದುಕಿದ್ದೀನಿ, ಮುಂದಿನ ಜನ್ಮದಲ್ಲಿ ಹಂದಿ ಆಗ್ತಾ ಇದ್ದೀನಿ, ಏನು ಕರ್ಮನೋ ಯಾವ್ದು ಜನ್ಮದೋ ಗೊತ್ತಿಲ್ಲ, ಹಂದಿ ಅಂತೂ ಆಗ್ತೀನಿ, ನಂಗೆ ಇಷ್ಟ ಇಲ್ಲ ಅದು ಹಂದಿ ಆಗೋದು. ನಾನು ನೋಡು ಒಂದು ಇಂಥ ದಿವಸ ಇಂತಿಷ್ಟು ಗಂಟೆಗೆ ನನ್ನ ಪರಿವಾರ ಎಲ್ಲ ಕೂಡ್ಕೊಂಡು ನಾನು ಇದೇ ದಾರಿಲಿ ಪಾಸ್ ಆಗ್ತೀನಿ ಮನೆ ಮುಂದ್ಗಡೆ, ಆವಾಗ ನೀನು ಬಂದೂಕಲ್ಲಿ ನನ್ನನ್ನು ಕೊಂದುಬಿಡು, ಯಾಕೆಂದ್ರೆ ನಂಗೆ ಹಂದಿ ಜನ್ಮ ಇಷ್ಟ ಇಲ್ಲ ಅಂತ ಮಗನ ಹತ್ರ ಮಾತು ತಗೊಂಡು ಸತ್ತೋಗ್ಬಿಟ್ಟ ತಂದೆ. ಸರಿ, ಮಗ ಕಾಯ್ತಾ ಇದ್ದ ಆ ದಿನಾಂಕಕ್ಕೆ, ತಂದೆ ಮಾತು ಈಡೇರಿಸ್ಬೇಕು ಅಂತ. ಎಷ್ಟೋ ಕಾಲ ಕಳೀತು, ಆ ದಿನ ಬಂತು, ಆ ಸಮಯನೂ ಬಂತು, ಅವ್ನು ಬಂದೂಕು ಹಿಡ್ಕೊಂಡು ರೆಡಿ ಇದ್ದ ಮಗ. ಇನ್ನೇನು ಟ್ರಿಗರ್ ಒತ್ತಬೇಕು, ಹಂದಿ ಹೇಳ್ತು, ನಿಲ್ಸು ನಿಲ್ಸು ನಿಲ್ಸು, ಕೊಲ್ಬೇಡ, ಅವತ್ತು ನಾನು ಮನುಷ್ಯನಾಗಿದ್ದೆ, ಹಂದಿ ಬದುಕಲ್ಲಿ ಏನೂ ಇಲ್ಲ ಅಂತ ಅಂದುಕೊಂಡು ನಾನು ಕೊಂದು ಬಿಡು ಅಂತ ಹೇಳಿದ್ದೆ, ಆದರೆ ಇವತ್ತು ಹಂದಿಯಾಗಿ ಹೇಳ್ತಾ ಇದ್ದೀನಿ, ನಾನು ಬದುಕಲು ಚೆನ್ನಾಗೇ ಇದ್ದೀನಿ, ನನಗೆ ಖುಷಿ ಇದೆ, ಈ ಹಂದಿ life ಬೇಕು ನನಗೆ, ಕೊಲ್ಬೇಡ ಅಂತ ಹೇಳ್ತಂತೆ ಅದು. ಅಂದರೆ ಈ ಕತೆ ನಿಜವೋ ಸುಳ್ಳು ಅಂತ ಚರ್ಚೆಗೆ ಹೋಗ್ಬೇಕಾಗಿರೋದಲ್ಲ. ಮನುಷ್ಯನ ಆಸೆಗಳು ಹೇಗಿರುತ್ತೆ ಅಂದರೆ, ಇವತ್ತು ಹುಟ್ಟಿದ ಆಸೆ ಇದೆಯಲ್ಲ ಅದು ನಮ್ಗೆ ನಾಳೆಯ ಆಸೆ ಆಗಿರೋದಿಲ್ಲ. ಇವತ್ತು ಸುಖ ಅಂತ ಅನ್ಸಿದ್ದು, ಸಂತೋಷ ಅಂತ ಅನ್ಸಿದ್ದು ನಾಳೆ ಸುಖ ಸಂತೋಷ ಅಂತ ಆಗಬೇಕು ಅಂತ ಇಲ್ಲ. ಹಾಗಾಗಿ ಇವತ್ತೇನನ್ನು ಸಾಧಿಸ್ಬೇಕು ಅಂತ ಅನ್ಸಿರುತ್ತಲ್ಲ, 10 ವರ್ಷದ ಮೇಲೆ ಅಯ್ಯೋ ಅಷ್ಟು ಚಿಲ್ಲರೆ ಆಸೆ ಇತ್ತ ನನಗೆ ಅಂತ ಅನ್ಸ್ಬಿಡ್ಬೋದು. ಅದು ನಮ್ಮ ಉದ್ದೇಶವೇ ಆಗದೆ ಇರ್ಬೋದು ಈಗ ಅಂತ, ಬೇರೆ ಏನೋ ಅನ್ನಿಸ್ತಾ ಇರ್ಬೋದು ನಮಗೆ ಅಂತ. ಹಾಗಾಗಿ ಅದು ಆಯಾಯ ಕಾಲದಲ್ಲಿ ಯಾವುದ್ಯಾವುದೋ ಆಕರ್ಷಣೆಯಲ್ಲಿ ಹುಟ್ಕೊಳ್ತಾ ಇರುತ್ತೆ. ನಾನು ಈ ವಿದ್ಯಾರ್ಥಿಗಳ ಹತ್ರ ಕೆಲವು ಸಲ ಏನಾಗ್ತೀರಿ ಅಂತ ಪ್ರಶ್ನೆ ಕೇಳ್ತಿದ್ದೆ ನಾನು ಮೇಷ್ಟ್ರಾಗಿದ್ದ ಕಾಲದಲ್ಲಿ. ಎಷ್ಟು ವಿಚಿತ್ರವಾಗೆಲ್ಲ ಹೇಳ್ತಾ ಇದ್ರು ಅಂದರೆ, ತುಂಬ ಬ್ರೈಟ್ ಸ್ಟೂಡೆಂಟ್ಸು, ನನಗೆ ಲಾರಿ ಡ್ರೈವರ್ ಆಗಬೇಕು ಅಂತಿದೆ ಅಂತ. ಅದು ಅವತ್ತನ್ಸಿದೆ ಅವನಿಗೆ. ಏನಂದರೆ ಲಾರಿ ನೋಡಿದಾನೆ, ಕಾರ್ಗಿಂತ ಎಲ್ಲೋಕ್ಕಿಂತ ದೊಡ್ಡ, ಚಿಕ್ಕ ಮಕ್ಕಳು ಕಾರ್ಗಿಂತ ಎಲ್ಲ ದೊಡ್ಡಕ್ಕಿದೆ, ಆ ಲಾರಿ ಡ್ರೈವರ್ ಹಿಂಗೆ ತಿರುಗಿಸೋದೆಲ್ಲ ನೋಡಿದಾಗ ಅವನಿಗೆ ಎಂಥ ಸಾಹಸ ಇದು ಅಂತ ಅನಿಸಿದೆ. ಹಾಗೆ ಅವನಿಗೆ ಲಾರಿ ಡ್ರೈವರ್ ಆಗಬೇಕು ಅಂತ ಅನಿಸಿದೆ. ಅವನಿಗೆ 16 ವರ್ಷ ಆದಮೇಲೆ ಲಾರಿ ಡ್ರೈವರ್ ಆಗು ಅಂದ್ರೆ ಅವ್ನು ಕೇಳೋಕೆ ರೆಡಿ ಇದ್ದಾನ? ಲಾರಿ ಹತ್ತೋದೇ ಇಲ್ಲ ಬದುಕಿನಲ್ಲಿ. ಒಂದು 10 ನಿಮಿಷ ಕುತ್ಕೊಂಡು ಅಲ್ಲಿವರೆಗೆ ಹೋಗು ಅಂದರೂ ಲಾರಿಗೆ ಹೋಗಲ್ಲ ಅವನು. ಹೀಗೆ ನಮ್ಮ ಆಸೆಗಳು ಬದಲಾಗ್ತಾ ಇರುತ್ತೆ. ಹಾಗಾಗಿ ಅದೆಲ್ಲ ಅದು ಅವತ್ತಿಗೆ ಉದ್ದೇಶ, ಇವತ್ತು ಬೇರೆ ಉದ್ದೇಶ ಅಂತ ಆಗ್ತಾ ಹೋಗುತ್ತೆ. ಅದರಿಂದ ಹಳೆಯ ಜನ್ಮದ ಉದ್ದೇಶಗಳನ್ನು ಈಡೇರಿಸೋ ಪ್ರಯತ್ನಗಳನ್ನು ನಾವು ಮಾಡೋಕ್ಕೆ ಹೋಗಬೇಕಾಗಿಲ್ಲ. ಹಾಗಾಗಿ ಅದು ಗೊತ್ತಾಗಬೇಕಾಗಿಲ್ಲ. ನೀವು ಇನ್ನೊಂದು ಹೇಳಿದ್ರಿ, ಬದುಕಿನ ಉದ್ದೇಶ ಏನು ಅಂತ. ಬದುಕಿನ ಉದ್ದೇಶ ಏನು ಅಂತ ಇದೆಯಲ್ಲ, ಅದು ಒಂದು, ಎಲ್ಲರಿಗೂ ಒಳ್ಳೆಯದು ಮಾಡ್ತಾ, ಯಾರಿಗೂ ಕೆಡಕು ಮಾಡದೆ, ನಾವು ಖುಷಿ ಪಡ್ತಾ, ಬದುಕಿನ ನಿಜವಾದ ಸಂತೋಷ ಅಂತ ಒಂದನ್ನು ಹೇಳ್ತಾ ಇದ್ದಾರಲ್ಲ, ಆನಂದ ಅಂತ, ಅದನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡೋದಿದೆಯಲ್ಲ, ಅಷ್ಟು ಅದು ನಿಜವಾದ ಉದ್ದೇಶ. ಉಳಿದಿದ್ದೆಲ್ಲ ಅದು ಈಡೇರಲಿ ಈಡೇರದೇ ಇರಲಿ ಬಿಟ್ಕೊಂಡು ಹೋಗ್ತಾ ಇರೋದು ಒಳ್ಳೆಯದು.
ಹ್ಞೂ ಹ್ಞೂ.